ಆ ಕಡೆ ಕಿಡ ಜೋ.
ಅಯ್ಯಯ್ಯೋ, ಏನ್ ಕಾಲ ಬಂತಪ್ಪ. ಅದೇನ್ ಕೈಯಲ್ಲಿ ಇಟ್ಕೊಂಡಿರ್ತಾವೋ, ಅದೇನ್ ಮಾತಾಡ್ತಾವೋ, ಅದೇನ್ ನೋಡ್ತಾವೋ, ಒಂದು ಅರ್ಥ ಆಗಲ್ಲ.
ಏ ಇಲ್ಲಿ ಕೇಳ ಜೋ, ಕಾಲ ಬದ್ಲಾಗದ್ ಕಣ ಜೋ. ಮೊದ್ಲಿನ ತರ ಇಲ್ಲ ಇವಾಗ, ತುಂಬಾ ಮುಂದುವರೆದ ಜಗತ್ತು.
ಇದಕ್ಕೆ ಯಾರು ಹೇಳ್ತಾರಪ್ಪ ಮುಂದುವರೆದಿದೆ ಅಂತವ? ಯಾರು ಯಾರ ಜೊತೆನೂ ಮಾತಾಡಲ್ಲ. ಹಬ್ಬ ಹರಿದಿನ ಅಂತೂ ಮೊದ್ಲೇ ಮಾಡಲ್ಲ. ದೊಡ್ಡವರಿಗಂತೂ ಗೌರವನೇ ಕೊಡಲ್ಲ ಕಣಯ್ಯ.
ಹಾ, ನಿಮ್ ಕಾಲದಲ್ಲಿ ಏನು ಇರ್ಲಿಲ್ಲ, ಹಂಗಾಗಿ ಎಲ್ಲ ಮಾಡ್ತಿದ್ರಿ. ಈ ಕಾಲದಲ್ಲಿ ಎಲ್ಲ ಇದೆ, ಅದಕ್ಕೆ ಹಿಂಗೆ.
ಹ್ಮ್, ಅದಕ್ಕೆ ಯಾವಕ್ಕೂ ಸರಿಯಾಗಿ ಮಕ್ಕಳೇ ಆಗ್ತಾ ಇಲ್ಲ. ನಮ್ ಕಾಲದಲ್ಲಿ ನೋಡು ಎಷ್ಟು ಹುಟ್ಟಿಸ್ತಿದ್ದು, ಆರು ಹುಟ್ಟಿಸಿದ್ರು ಅನುಮಾನದಾಗ ನೋಡೋರು ನಮ್ಮನ್ನ.
ಹ್ಮ್ ಹ್ಮ್ ಫೋನ್ ಹಿಡ್ಕೊಂಡ್ರೆ ಎಸ್ಕೇಪ್ ಆಗ್ಬೋದು. ಎಲ್ಲಿದ್ಯೋ ಹಾಳಾದ ನೆಟ್ವರ್ಕು ಕೇಳ್ಸೋದೇ ಇಲ್ಲ. ಹ್ಮ್ ಯಾರು ನೋಡ್ತಾ ಇಲ್ಲ, ಜಮಾಯಿಸೋದೆ.
ಹಾ
ನೋಡ್ ಮಗ, ಆಯುಧ ಪೂಜೆ ಮಾಡಿಲ್ಲ ಅನ್ಸತ್ತೆ, ಮಾಡ್ಕೊಂಬರಕ್ ಹೋಗ್ತಾವನೆ.
ಫೈವ್ ಸ್ಟಾರ್ ಹೋಟೆಲ್ ಅಲ್ಲಿ ಪಿಜ್ಜಾ ಬರ್ಗರ್ ತಿಂದು ಖುಷಿಯಾಗಿರ್ಲಿ ಅಂತ ಮದ್ವೆ ಮಾಡಿದ್ರೆ ಈ ನನ್ನ ಮಗ ರೋಡ್ ಸೈಡ್ ಎಗ್ ರೈಸು ಚಿತ್ರಾನ್ನ ತಿನ್ನಕ್ ಸಾಯ್ತಾನಲ್ಲ.
ಸುಮ್ನೆ ಇರಲ್ಲ, ನೀ ನನ್ ಮಗ ಬೇಜಾನ್ ಎಗರಾಡ್ತಾವನೆ, ಇವನ್ಗೊಂದ್ ಪಾಠ ಕಲ್ಸ್ಬೇಕು.
ಲೇ, ಇವನ್ಗೆ ಸರಿಯಾದ ಪಾಠ ನಾನ್ ಕಲಿಸ್ತೀನಿ, ಬನ್ರ ನೀವು.
ವಯಸ್ಸಾದನೆ, ನೀನೇನೋ ಮಾಡ್ತೀಯಾ?
ಏಯ್, ನಿನ್ಗೇನಾಗೊತ್ತು ಬಾರ.
ಸರಿ ಸರಿ ಬಾ, ಏನ್ ಮಾಡ್ತೀನಿ?
ಬನ್ರ ಬನ್ರ, ಒಳ್ಳೆ ಹಂಡ್ರೆಡ್ ಡೇ ಸಿನಿಮಾ ಮಾಡೋಣ ಬನ್ರ.
ಚಿನ್ನ ತೆಗಿ ತೆಗಿ ಬೇಗ ತೆಗಿ.
ಏಯ್ ನೋಡ ನೋಡ,
ಯಾರು ಬಂದ್ಬಿಟ್ರೆ ಕಷ್ಟ ಆಗುತ್ತೆ ಕಣೆ. ಏನು ನೀನು?
ಲವ್, ಇಲ್ಲಿ ಕೊಡು, ಕ್ರೈನ್ ಎಫೆಕ್ಟ್ ಆಗ್ತೀನಿ.
ಲೇ, ಇದೇನು ಕ್ರೈನ್ ಎಫೆಕ್ಟ್ ಇಲ್ಲ ಕಣೋ, ಇದಿರೋದೇ ಲೋ ಬೇಸಲ್ಲಿ. ಸುಮ್ನೀರೋ, ನಾನೇ ಮಾಡ್ತೀನಿ. ಲೇ ಸುಮ್ನೀರೋ, ಬನ್ರ ಬನ್ರ, ಒಂದೇ ಒಂದ್ ಸೆಲ್ಫಿ ತಕೊಂಬಿಡೋಣ ಬನ್ರ.
ಇದಕ್ಕೆಲ್ಲ ಯಾಕೋ ಸೆಲ್ಫಿ?
ಏಯ್, ಈ ಸೀನಲ್ಲಿ ಇಬ್ರೇ ಇಬ್ರು ಆರ್ಟಿಸ್ಟ್ ಇದ್ರೆ ಹೆಂಗೋ? Director, cameraman, producer, audience, etcetera etcetera ಎಲ್ಲ ಇರ್ಬೇಕು ಕಣ. ಬನ್ರ ಬನ್ರ, ಕರೆಕ್ಟ್ ಆಗಿದೆ. ಏಯ್ ಸ್ವಲ್ಪ ಬರ ಈ ಕಡೆ.
ಚೀನಾದ ಅಂದರ್ ಬಾರ್.
ಏಯ್ ಏನ್ರು ಆಲೆ ಶುರು ಹಚ್ಕೊಂಬಿಟ್ಟವ್ರೆ.
ಓ ಏನ್ರು ಆಗ್ಲೇ ಶುರು ಹಚ್ಕೊಂಡ್ಬಿಟ್ಟವ್ರೆ.
ಕಟ್ ಮಾಡಲೇ.
ಏನ್ರು ಅಣ್ಣ ಎಲ್ಲ ಆಲ್ರೌಂಡ್ರು.
ಅಷ್ಟೇ ಅಲ್ಲ ಕಣ್ರೋ, ಅಣ್ಣ ಆಡಿದ್ದೆ ಆಟ, ಇಳ್ದಿದ್ದೆ ಅಖಾಡ.
ಹೌದು ಬಿಡಪ್ಪ, ಅಣ್ಣ ಅಖಾಡ ಕೇಳಿದ್ರೆ ಅಲ್ಲ.
ನೀವಿನ್ನೂ ಎಳ್ಸುಕೊಂಡ್ರು.
ಒಂದ್ ಐನೂರ ಐತಿ.
ಹಟ್ಟಿ ಆಗ್ಲಿ ಅರಮನೆ ಆಗ್ಲಿ, ಹಳ್ಳಿ ಆಗ್ಲಿ ದಿಲ್ಲಿ ಆಗ್ಲಿ, ಊರಾಗ್ಲಿ ಕೇರ್ ಆಗ್ಲಿ, ಅದಕ್ಕೆಲ್ಲ ಗ್ರಿಪ್ ಬೇಕಂಡ್ರು, ಗ್ರಿಪ್ಪು ಕಟ್ಸ್ಬೇಕು.
ಹೌದು ಬಿಡಪ್ಪ, ನೋಡಿದೀವಿ.
ಹೊಡಿತಾವನೆ.
ಹಾ ಮತ್ತೆ
ನಂದೊಂದು ಐನೂರು ಹಾಕು.
ಏ ನೀನಾಕ ಬಿತ್ ನೋಡು.
ಅಯ್ಯೋ, ಇದೊಂದು ಐನೂರು ಐತ್ ತಗೊಳ.
ಲವ್, ಒಂದು ಐನೂರು ಇದ್ರೆ ಕೊಡೋ ಇಲ್ಲಿ.
ಅಯ್ಯೋ,
ಒಂದು ಐನೂರು ಇದ್ರೆ ಕೊಡೋ ಇಲ್ಲಿ.
ಇರ ಇರ
ಹ್ಞೂ, ಯಾರು ಇಲ್ವಾ?
ಗೊತ್ತಿಲ್ಲ, ಇರೋ.
ಹ್ಞೂ, ನಂದೇ ಹಾಕತ್ತ.
ಏನ ಇದು?
ಹಾ ಇತ್ತು.
ಹ್ಞೂ, ಹೊಡಿ ಮೂರು.
ಹಾ ಇದು ಬಿತ್ತು.
ದುಡ್ಡೇನಾರು ಇದ್ರೆ ಕೊಡ್ರೋ ಇಲ್ಲಿ. ಲವ್ ನಿಂತ, ಓ ನೀನಿದ್ರೆ ಕೊಡು.
ಇಲ್ಲ ಇಲ್ಲ ಕಣ, ಇಲ್ಲ.
ಸಿನಣ ಕೊಡ, ನಾಳೆ
ಹಾ ಹಾ, ಹಾ, ಹಾ. ಹೋಗ್ರಲ್ಲಿ, ನೀವ್ ಕೇಳಿದ ತಕ್ಷಣ ಕೊಟ್ಬಿಡ್ತೀನಿ ಅನ್ಕಂಡ್ರ? ಊರಲ್ಲಿ ಯಾವನ ಹತ್ರ ಬಗ್ಗಿರೋ ಮಗನೇ ಅಲ್ಲ.
ಅಯ್ಯ ನೀನು.
ಲವ್, ಏನು ಇದು ಹಿಂಗ್ ಕುಡಿತಾವನೆ?
ಇವನೇನೋ?
ಇವಂಗೇನೋ ಸೀನಾ ನೋಡ್ದು. ಲೇ ಸೀನಾ, ದುಡ್ಡು ಕೊಡಲೇ.
ಅಯ್ಯೋ ನಿನ್ನ ನೋಡ್ರೋ, ಅತಿಯಾಗಿ ಆಡ್ತಾ ಇದ್ದೀರಾ. ನನ್ ಬಗ್ಗೆ ನಿಮ್ಗೆ ಇನ್ನೂ ಗೊತ್ತಿಲ್ಲ.
ನನ್ ಬಗ್ಗೆ ಗೊತ್ತೋ ಗೊತ್ತಿಲ್ವೋ, ನಿನ್ ಬಗ್ಗೆ ಮಾತ್ರ ಚೆನ್ನಾಗಿ ಗೊತ್ತು ಕಣಲೇ. ಆ ಬಾಬು ಬಾಬಾ, ಏನ್ ಪರ್ಫಾರ್ಮೆನ್ಸು! I P L ಅಲ್ಲಿ ಕ್ರಿಸ್ ಗೆಲ್ನ ನೋಡ್ದಂಗಾಯ್ತು. ಬ್ಯಾಟ್ ಎತ್ತಿದ್ರೆ ಸಿಕ್ಸು ಫೋರು. ಲೇ, ಇವಾಗ ಏನ್ ದುಡ್ಡು ಕೊಡ್ತೀಯ ಇಲ್ವೋ?
ಕೊಡಲ್ಲ ಕಣ್ರೋ, ನನ್ ಪ್ರಾಣ ಹೋದ್ರು ಕೊಡೋದಿಲ್ಲ. ಅದ್ರಲ್ಲೂ ನಿಮಗ್ ಮಾತ್ರ ಕೊಡೋದೇ ಇಲ್ಲ.
ಯಾಕೆ ಕೊಡಲ್ಲ?
ಕೊಡ್ತೀಯ ಕಣಲೇ ಸೀನಾ, ಕೊಟ್ಟೆ ಕೊಡ್ತೀಯ, ನೀನೇ ಕೊಡ್ತೀಯ. ಬಾಯ್ಸ್, ಈ ನನ್ ಮಗನ್ ಇವನೇ ಮಾಡಿರೋ ಟ್ರೈಲರ್ನ ಲಾಂಚ್ ಮಾಡಿ ತೋರ್ಸ್ರೋ.
ಪ್ರಿಯ ವೀಕ್ಷಕರೇ, ನಮ್ಮೂರಿನ ಸಾವಿರಾರು ಕಣ್ಣಿನ ಕ್ಯಾಮೆರಾಗಳಿಗೆ ಬೀಳದ ನಗ್ನ ಸತ್ಯ, ಬಿಗ್ ಮೇಡಮ್ ಮನೆಯಲ್ಲಿ ನಡೆದ ನಿಗೂಢ ರಹಸ್ಯ ಅಲ್ಲಿ
ನೋಡು.
ಅಯ್ಯೋ, ನನ್ನ
ಸೀನಾ, ಹೆಂಗಿತ್ತು ಗುನ್ನ?
ನಮಗೂನು.
ಸೀನಾ ಬರ್ಲಾ?
ಬರ್ರ,
ತಗೊಳ್ಳಿ. ಇನ್ ಎಷ್ಟು ವರ್ಷ ಅಂತ ಬೆಳ್ದ ಮಗಳನ್ನ ಮನೇಲಿ ಇಟ್ಕೊಂಡಿರಕ್ಕಾಗತ್ತೆ? ಬೆಳ್ದ ಮಗಳನ್ನ ಮನೇಲಿ ಇಟ್ಕೊಳ್ಳೋದು ಒಂದೇ, ಸೀರೆ ಸೆರಗಲ್ಲಿ ಕೆಂಡ ಇಟ್ಕೊಳ್ಳೋದು ಒಂದೇ. ಸೀರೆನು ಸುಡುತ್ತೆ, ನಮ್ಮನ್ನು ಸುಡುತ್ತೆ. ಹ್ಮ್.
ನೀವ್ ಹೇಳೋದೇನೋ ಸರಿ ರಾಜಕ್ಕ, ಆದ್ರೆ ನಿಮಗ್ ಒಪ್ಪಿಗೆ ಆಗುವಂತ ಹುಡುಗ ಸಿಗ್ಬೇಕಲ್ವಾ?
ಅದಕ್ಕೆ ತಾನೇ ನಿಮ್ಮನ್ನು ಕರೆಸಿದ್ದು. ನಮ್ಮನೆ ಬಗ್ಗೆ ನಿಮ್ಗೆ ತಾನೇ ಗೊತ್ತಿರೋದು. ಈ ಮನೆಗೆ ಒಪ್ಪಿಗೆ ಆಗುವಂತ ಹುಡುಗನ ನೀವೇ ನೋಡಿ.
ಹಾ, ನೀವ್ ಹಿಂಗ ಅಂತೀರಾ ಅಂತಾನೆ ನಾನೊಂದು ಫೋಟೋ ಸೆಲೆಕ್ಟ್ ಮಾಡಿ ತಂದಿದ್ದೀನಿ. ಹಾ ಹಾ ನೋಡಿ, ಹುಡುಗ ಗೌರ್ಮೆಂಟ್ ಕೆಲಸದಲ್ಲಿದ್ದಾನೆ, ಒಳ್ಳೆ ಹುಡುಗ. ನೀವ್ ಹೇಳಿದ್ರೆ ನಾಳೆನೆ ಕರ್ಸ್ಬಿಡ್ತೀನಿ.
ಕರ್ಸ್ಬಿಡ್ತೀರಾ ಕರ್ಸ್ಬಿಡ್ತೀರಾ, ಮದ್ವೆನ್ ರೆಡಿಯಾಗಿ ಕೂತ್ಬಿಟ್ಟಿದ್ದಾಳೆ ನೋಡಿ. ಕರ್ಸ್ದೆ ಏನ್ ಮಾಡ್ತೀರಾ ಹೇಳಿ? ಅಪ್ಪ, ನಿಮ್ಗೆ ಎಷ್ಟ್ ಸಲ ಹೇಳಿದೀನಿ ಓದ್ ಮುಗಿಯೋವರ್ಗು ಮದ್ವೆ ವಿಚಾರ ಎತ್ಬಾರ್ದು ಅಂತ.
ಅಲ್ಲಮ್ಮ, ಹುಡುಗ ಗೌರ್ಮೆಂಟ್ ಜಾಬ್ನಲ್ಲಿದ್ದಾನೆ.
ಇನ್ ಒಂದ್ ವರ್ಷ ವೇಟ್ ಮಾಡಿ, ನಾನೇ ಗೌರ್ಮೆಂಟ್ ಜಾಬ್ಗೆ ಹೋಗ್ತೀನಿ. ಅಮ್ಮ, ನಾನು ಕಾಲೇಜ್ಗೆ ಹೋಗಿ ಬರ್ತೀನಿ.
ಈ ಹುಡ್ಗಿಗೆ ಯಾವಾಗ ಬುದ್ಧಿ ಬರುತ್ತೋ ಏನೋ.
ಒಬ್ಳೆ ಮಗಳು ಅಂತ ಪ್ರೀತಿಯಿಂದ ಸಾಕಿದ್ವೆಲ್ಲ, ಇವಾಗ ಅನುಭವಿಸ್ಬೇಕು.
ಹ್ಮ್.
ನೋಡ್ ಮಗ, ಹಬ್ಬನು ಮುಗೀತು, ಇವತ್ತೆರಡರಲ್ಲಿ ಒಂದಾಗ್ಬೇಕಷ್ಟೇ.
ಎರಡರಲ್ಲಿ ಒಂದಾ? ಅದ್ ಬೆಳಗ್ಗೆನೆ ಆತು ಕಣ.
ಓ ಕಾಮಿಡಿನಾ? ಕಾಮಿಡಿ ಮಾಡಕ್ ನನ್ಗೂ ಬರುತ್ತೆ. ಈಗ ಮ್ಯಾಟ್ರಿಗ್ ಬಾ. ಅವಳಿಗೆ ಇವತ್ತು ಹೇಳ್ತೀನಿ ಅಂದಿದ್ದೆ, ಅಲ್ಲಿ ಹೋಗ್ತಿದ್ದಾಳೆ ನೋಡು. ಅವಳು ಯಾವ್ದ್ರಲ್ಲಿ ಹೊಡಿತಾಳೋ ಗೊತ್ತಿಲ್ಲ. ಇವತ್ ಮಾತ್ರ ನೀನ್ ಹೇಳ್ಬೇಕಷ್ಟೇ.
ಲೋ, ಈ ಪ್ರೋಗ್ರಾಮ್ನ ಇನ್ಯಾವತ್ತಾರು ಹಾಕೋಣ ಅನ್ಕೊಂಡ್ರು. ಇವತ್ತು ಬರೋ ದಾರಿಲಿ ಬ್ಲಡ್ ಗ್ರೂಪ್ ಪೂಜಾರಪ್ಪ ಸಿಕ್ಕಿದ್ರು. ನಮ್ಮ ಬ್ಲಡ್ ಪ್ರೆಷರ್ ಚೆಕ್ ಮಾಡಿ ಜಾಸ್ತಿ ಇದೆ, ಯಾವುದೇ ಕಾರ್ಯಕ್ರಮಕ್ಕೆ ಕೈ ಹಾಕ್ಬೇಡ ಅಂದಿದ್ದಾರೆ.
ಅಲ್ಲಲ್ಲ, ಡವ್ ಅನ್ನೋ ಪದನ ನಿನ್ನೋಡೆ ಕಂಡಿಡ್ದಿರ್ಬೇಕು. ಸುತ್ತಮುತ್ತ ಊರಲ್ಲಿ ಹುಡ್ಕಿದ್ರು ಸಿಕ್ಕಲ್ಲ ಕಣ ನಿನ್ನಂತ ಡವ್ ಮಾಸ್ಟ್ರು.
ನಿಜ ಹೇಳ್ತಿದ್ದೀನಿ ಕಣ್ರು, ಬರೋವಾಗ ಪೂಜಾರಪ್ಪನ ಆಶೀರ್ವಾದ ತಗೊಂಡೇ ಬಂದಿದ್ದೀನಿ.
ಕಳ್ಳನ್ಗೊಂದು ಪೂಜಾರ ಪುಣ್ಯವ ಅಂತೆ. ಅವ್ರ ಯಾವ್ದೋ ಗೃಹ ಪ್ರವೇಶದ ಪೂಜೆ ಅಂತ ಸಿಟಿಗೆ ಹೋಗವ್ರೆ.
ನೋಡ್ ಮಗ, ನೀನೇನಾದ್ರೂ ಡೌ ಮಾಡು, ಇವತ್ತು ಅವಳಿಗೆ ಹೇಳ್ತಿದೀಯಾ ಅಷ್ಟೇ.
ಲೋ, ಪ್ರಪೋಸ್ ಮಾಡೋದು ಅಂದ್ರೆ ಏನ್ ತಮಾಷೆ ಮಾತಾ?
ನೋಡು,
ಅದು ಹಾವಿನ ಉತ್ತನ ತಪ್ಕೊಂಡು ಮಂತ್ರ ಹೇಳ್ದಂಗೆ. ಮಾಲ್ಗಿ ರಾವೇ ಸುಮ್ಮನೆ ಬಿಡಲ್ಲ, ಅದು ಸೈನೈಡ್ ಸರ್ಪ ಸುಮ್ಮನೆ ಬಿಟ್ಟಾತ?
ಅವಳು ಆವಾದ್ರೆ ನೀನ್ ಗರಡ ಕಣೋ.
ಹಂಗಂತೀಯ? ಈಗ ನೋಡು. ಹ್ಮ್ ಲೋ, ಏನು ಇಲ್ದೆ ಹೆಂಗೋ ಹೋಗೋದು.
ಲೇ, ಅದಕ್ಕೆ ಯಾಕ ಚಿಂತೆ? ನೋಡು, ಎಲ್ಲ ರೆಡಿಯಾಗೆ ಬಂದಿದ್ದೀವಿ.
ತಗೊಳ.
<laughs> ಹೆಂಗೆ?
ಈ ನನ್ನ ಮಕ್ಕಳು ಎಲ್ಲ ರೆಡಿ ಮಾಡ್ಕೊಂಡೇ ಬಂದವ್ರೆ. ಹ್ಮ್, ಇರ್ಲಿ ನೋಡೋಣ.
ಹ್ಮ್.
ಲಡ್ಡು ತಿನ್ನಂದ್ರೆ ಬ್ರೆಡ್ ಕೈ ಹಾಕ್ತಿಯಲ್ಲೋ ಲೋ, ಅವಳು ನಮ್ಮ ಹುಡುಗಿ ಕಣೋ.
ಲೇ ಗೂಬೆ, ವಯಸ್ಸಿ ಬಂದಿರೋ ಹುಡುಗಿಗೆ ಅದೇನೋ ಕಾಣಲ್ವಂತೆ. ನಿನಗೆ ನಿನ್ನ ತಲೆಯಲ್ಲಿ ಅಂತ ಗೊತ್ತಾಗಲ್ವಾ? ನಾನು ನೋಡೋ ಔಷಧಿ ಸರಿ ಆಯ್ತು, ತಗ ಹಿಡ್ಕೊ.
ನಂದಲ್ಲ ಇದು.
ಅಯ್ಯೋ ಹಿಡ್ಕ ಹಿಡ್ಕ, ನಾನು ಅಲ್ಲಿಂದ ನೋಡಿ ಬಂದಿದ್ದೀನಿ.
ಹ್ಮ್.
ಅಯ್ಯೋ ಬಂದ್ಬಿಡ್ತೀಯ.
ಹ್ಮ್.